ಜಿಹಾದಿಗಳ ವಿರುದ್ಧ ಧ್ವನಿ ಎತ್ತಲು ಬನ್ನಿ ಎಂದರೆ ಬರೋದಿಲ್ಲ. ಹಿಂದೂ ಧರ್ಮದ ವಿಚಾರಕ್ಕೆ ಬನ್ನಿ, ಬರೋದಿಲ್ಲ. ಭಾರತ ಹಿಂದೂ ರಾಷ್ಟ್ರ ಮಾಡಲು ಬನ್ನಿ, ಬರೋದಿಲ್ಲ. ಮತಾಂತರದ ವಿರುದ್ಧ ಹೋರಾಡೋಣ ಬನ್ನಿ, ಬರೋದಿಲ್ಲ. ಗೋಹತ್ಯೆ ವಿರುದ್ಧ ಪ್ರತಿಭಟನೆ ಮಾಡಲು ಬನ್ನಿ, ಬರೋದಿಲ್ಲ. ವೀರ ಸೈನಿಕರು, ಸ್ವಾತಂತ್ರ್ಯ ಹೋರಾಟಗಾರರ ಪುಣ್ಯ ಸ್ಮರಣೆಗೆ ಬನ್ನಿ, ಬರೋದಿಲ್ಲ. ದೇವರನ್ನು ನಿಂದಿಸುವವರ ವಿರುದ್ಧ ತೊಡೆ ತಟ್ಟೋಣ ಬನ್ನಿ, ಬರೋದಿಲ್ಲ. ಜಾತೀಯತೆ ಬಿಟ್ಟು ಒಗ್ಗಟ್ಟಾಗೋಣ ಬನ್ನಿ, ಬರೋದಿಲ್ಲ. ಲವ್ ಜಿಹಾದ್ ಬಗ್ಗೆ ಹೋರಾಡೋಣ, ಬರೋದಿಲ್ಲ. ಹಿಂದೂ ಬಡ ಮಕ್ಕಳ ಕಲ್ಯಾಣಕ್ಕೆ ನಿಲ್ಲೋಣ, ಬರೋದಿಲ್ಲ. ಮಕ್ಕಳಿಗೆ ದೇವರ ಬಗ್ಗೆ, ಸಂಸ್ಕೃತಿ ಬಗ್ಗೆ ತಿಳಿಸುವ ಕಾರ್ಯ ಮಾಡುವವರನ್ನ ಬೆಂಬಲಿಸೋಣ, ಮಾಡೋದಿಲ್ಲ. ಪುಕ್ಸಟೆ ಅಕ್ಕಿ, ಬಸ್, ಎಣ್ಣೆ ಕೊಟ್ಟರೆ ನಾಚಿಕೆ ಮಾನ ಮರ್ಯಾದೆ ಬಿಟ್ಟು ಧರ್ಮದ ಬಗ್ಗೆ ಕೊಂಚ ಗೌರವ ಉಳಿಸದೆ ಬೀದಿ ಬೀದಿಯಲ್ಲಿ ಸಾಲುಗಟ್ಟಿ ನಿಲ್ಲುವವನೇ ಧರ್ಮದ್ರೋಹಿ ಹಿಂದೂ. ಈ ವಿಡಿಯೋ ಬದುಕಿದ್ದರೂ ಸತ್ತಂತಿರುವ ಹಿಂದೂಗಳಿಗೆ ತಲುಪುವಂತೆ ಶೇರ್ ಮಾಡಿ.